ನಮಸ್ತೆ, welcome back to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ 2026ರಲ್ಲಿ ಅಂದರೆ ಈ ವರ್ಷ ಮಕರ ಸಂಕ್ರಾಂತಿ ಹಬ್ಬ ಯಾವತ್ತು ಬಂದಿದೆ, ಹಬ್ಬದ ವಿಶೇಷತೆ ಏನು, ಮಕರ ಸಂಕ್ರಾಂತಿ ಹಬ್ಬದ ಮಹತ್ವವೇನು, ಮಕರ ಸಂಕ್ರಾಂತಿ ಹಬ್ಬದ ಸಂಪೂರ್ಣ ವಿವರಗಳು ಮತ್ತು ಆಚರಣೆ, ಪೂಜಾ ವಿಧಾನದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೂರ್ಯನು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಯಾವ ಸಮಯದಲ್ಲಿ ಪ್ರವೇಶ ಮಾಡಿರುತ್ತಾನೆಯೋ ಆ ದಿನವನ್ನೇ ನಾವು ಮಕರ ಸಂಕ್ರಾಂತಿ ಹಬ್ಬ ಎಂದು ಆಚರಿಸುತ್ತೇವೆ. ಈ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತಲೂ ಕರಿತೀವಿ. ಮನೆಯನ್ನು ಅಲಂಕರಿಸುವುದು, ರಂಗೋಲಿ ಹಾಕುವುದು, ಎಳ್ಳು ಬೆಲ್ಲ ಹಂಚುವುದು, ಕಿಚ್ಚಾಯಿಸುವುದು ಮತ್ತು ಗಾಳಿಪಟ ಹಾರಿಸುವುದು ಮುಖ್ಯ ಸಂಪ್ರದಾಯಗಳು. ಈ ಹಬ್ಬವು ಹೊಸ ಬೆಳೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಈ ವರ್ಷ ಮಕರ ಸಂಕ್ರಾಂತಿ ಹಬ್ಬವು ಜನವರಿ 15ನೇ ತಾರೀಕು ಬಂದಿದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಕೆಲವರು 14ನೇ ತಾರೀಕಿದೆ ಅಂತ ಹೇಳ್ತಾರೆ, ಇನ್ನು ಕೆಲವರು 15ನೇ ತಾರೀಕಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾವತ್ತು ನಾವು ಹಬ್ಬದ ಆಚರಣೆ ಮಾಡಬೇಕು ಅಂತ ಅಂದರೆ ಜನವರಿ 15ನೇ ತಾರೀಕೆ ಹಬ್ಬದ ಆಚರಣೆ ಮಾಡಬೇಕು. ಯಾಕಂತ ಅಂದರೆ January 15, 2026ರಂದು ಸಂಕ್ರಾಂತಿ ಆಚರಿಸಲು ಕಾರಣ ಏನಪ್ಪ ಅಂತ ಅಂದರೆ, ಸೂರ್ಯನು ಜನವರಿ 14ರ ಮಧ್ಯಾಹ್ನ 3:13ಕ್ಕೆ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಶಾಸ್ತ್ರದ ಪ್ರಕಾರ ಸೂರ್ಯೋದಯದ ನಂತರ ಸಂಕ್ರಾಂತಿ ಸಂಭವಿಸಿದರೆ ಹಬ್ಬವನ್ನು ಮುಂದಿನ ದಿನ ಅಂದರೆ ಜನವರಿ 15ರಂದು ಆಚರಿಸಬೇಕು. ಕರ್ನಾಟಕ ಸರ್ಕಾರವು ಸಹ ಜನವರಿ 15ರಂದು ಸಾರ್ವಜನಿಕ ರಜಾ ದಿನ ಎಂದು ಘೋಷಿಸಿದೆ. ಆದ್ದರಿಂದ ಈ ಬಾರಿ ಜನವರಿ 15ರಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತೀವಿ. ಸಂಕ್ರಾಂತಿ ಹಬ್ಬವು ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವುದನ್ನು ಸೂಚಿಸುತ್ತೆ. ಇದು ಸಂಪೂರ್ಣವಾಗಿ ಸೌರಗಣನೆಯ ಆಧಾರದ ಮೇಲೆ ಬರುವ ಹಬ್ಬವಾಗಿದೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದು ಜನವರಿ 14ರ ಮಧ್ಯಾಹ್ನವಾಗಿರೋದ್ರಿಂದ ಶಾಸ್ತ್ರೀಯ ನಿಯಮದ ಪ್ರಕಾರ ಸೂರ್ಯೋದಯದ ನಂತರ ಸಂಕ್ರಾಂತಿ ಸಂಭವಿಸಿದರೆ ಹಬ್ಬವನ್ನು ಮುಂದಿನ ದಿನ ಆಚರಿಸಬೇಕು. ಆದ್ದರಿಂದ ಜನವರಿ 15ರಂದೇ ಆಚರಿಸುವುದು ಶಾಸ್ತ್ರೋಕ್ತವಾಗಿದೆ. ಇನ್ನು ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಸೂರ್ಯನಿಗೆ ಮೊಟ್ಟ ಮೊದಲನೇದಾಗಿ ಪೂಜೆ ಮಾಡಬೇಕು, ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯನಿಗೆ ಹೇಗೆ ಅರ್ಘ್ಯವನ್ನು ಅರ್ಪಿಸಬೇಕಂತ ಅಂದರೆ, ಒಂದು ಚೊಂಬಿನಲ್ಲಿ ಶುದ್ಧವಾದ ನೀರನ್ನು ತಗೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಅರ್ಪಿಸಬೇಕು. ಹಾಗೆ ಒಂದು ಹೂವನ್ನು ಹಾಕ್ಕೊಂಡು ಸೂರ್ಯನನ್ನೇ ನೋಡುತ್ತಾ ಸೂರ್ಯ ಹುಟ್ಟೋ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಮೊದಲೆಲ್ಲ ನದಿ ನೀರಿನಲ್ಲಿ ಸ್ನಾನ ಮಾಡಬೇಕಾದ್ರೆ ಬೆಳಗಿನ ಜಾವನೇ ಹೋಗಿ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಹೋಗಿ ಸ್ನಾನ ಮಾಡಿ ಸೂರ್ಯ ಹುಟ್ಟಬೇಕಾದ್ರೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾ ಇದ್ರು. ಈಗ ಸಿಟಿಗಳಲ್ಲೆಲ್ಲ ನದಿಗಳು ಇಲ್ಲದೇ ಇರೋ ಕಾರಣ ಎತ್ತರದ ಪ್ರದೇಶಕ್ಕೆ ಹೋಗಿ ಸೂರ್ಯನನ್ನು ನೋಡುತ್ತಾ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಮೊಟ್ಟ ಮೊದಲನೇದಾಗಿ ಸೂರ್ಯದೇವನನ್ನು ಪೂಜೆ ಮಾಡಾದ ನಂತರ ನಮ್ಮ ಮನೆ ಒಳಗಡೆ ಬಂದು ಮನೆ ದೇವರ ಪೂಜೆನ ಮಾಡ್ಕೋಬೇಕಾಗತ್ತೆ. ಸಾಂಪ್ರದಾಯಿಕವಾಗಿ ನಾವು ಹೇಗೆ ಮನೆ ದೇವರ ಪೂಜೆನ ನಾವು ಪ್ರತಿನಿತ್ಯ ಮಾಡ್ಕೋತಾ ಇರ್ತೀವೋ ಅದೇ ರೀತಿ ಮನೆ ದೇವರ ಪೂಜೆನ ಮಾಡ್ಕೋಬೇಕಾಗತ್ತೆ. ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಊರುಗಳ ಕಡೆ ಎಲ್ಲ ಮುಖ್ಯವಾಗಿ ದನಗಳನ್ನ ಕಿಚ್ಚಾಯಿಸೋದು ಮತ್ತು ರಾಶಿ ಪೂಜೆ ಮಾಡೋದು ಪ್ರಮುಖ ಆಚರಣೆಗಳಾಗಿವೆ.
ದನಗಳನ್ನು ಕಿಚ್ಚಾಯಿಸೋದು ಅಂತ ಅಂದರೆ ಸಂಕ್ರಾಂತಿಯ ದಿನದಂದು ರೈತರು ತಮ್ಮ ದನಕರುಗಳನ್ನು ಶೃಂಗರಿಸಿ ಸಂಭ್ರಮಿಸುತ್ತಾರೆ. ದನಗಳನ್ನು ತೊಳೆದು ಕೊಂಬುಗಳಿಗೆ ಬಣ್ಣ ಬಳಿದು ಮೈಮೇಲೆ ವಿವಿಧ ವಿನ್ಯಾಸಗಳನ್ನು ಬಿಡಿಸಿ ಹೂವಿನ ಹಾರದಿಂದ ಅಲಂಕರಿಸಲಾಗುತ್ತದೆ. ಸಂಜೆ ವೇಳೆಗೆ ಹಳ್ಳಿಯ ಪ್ರಮುಖ ಬೀದಿಯಲ್ಲಿ ಒಣಹುಲ್ಲು ಅಥವಾ ಕಟ್ಟಿಗೆಯಿಂದ ದೊಡ್ಡದಾದ ಬೆಂಕಿಯನ್ನು ಅಂದರೆ ಕಿಚ್ಚನ್ನು ಹಾಕಲಾಗುತ್ತದೆ. ಅಲಂಕೃತಗೊಂಡ ದನಗಳನ್ನು ಈ ಕಿಚ್ಚಿನ ಮೇಲೆ ಹಾರುವಂತೆ ಮಾಡಲಾಗುತ್ತದೆ. ಹೀಗೆ ಮಾಡೋದ್ರಿಂದ ದನಗಳ ಮೈ ಮೇಲಿರುವ ಕ್ರಿಮಿಕೀಟಗಳು ನಾಶವಾಗುತ್ತದೆ ಮತ್ತು ದನಗಳಿಗೆ ಯಾವುದೇ ದೃಷ್ಟಿದೋಷ ಅಥವಾ ರೋಗಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಇನ್ನು ರಾಶಿ ಪೂಜೆ ಅಂತ ಅಂದರೆ ರೈತರು ಕಷ್ಟಪಟ್ಟು ಬೆಳೆದ ಫಸಲನ್ನು ದೇವರಿಗೆ ಅರ್ಪಿಸಿ ಕೃತಜ್ಞತೆ ಸಲ್ಲಿಸುವ ಕ್ರಮವಿದು. ಜಮೀನಿನ ಮಧ್ಯದಲ್ಲಿ ಅವ್ರು ಏನು ಬೆಳೆದಿರ್ತಾರೆ, ರೈತರು ಏನು ಬೆಳೆದಿರ್ತಾರೆ, ಮುಖ್ಯವಾಗಿ ರಾಗಿ ಅಥವಾ ಭತ್ತ ಇದೆಲ್ಲ ಬೆಳೆದಿರ್ತಾರಲ್ಲ, ಅದನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕಿ ಒಂದು ರಾಶಿಯನ್ನು ಮಾಡ್ತಾರೆ. ಆ ರಾಶಿ ಮುಂದೆ ಎಲೆ ಅಡಿಕೆ ಹಣ್ಣು ಹಂಪ್ಲುಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಮುಂದಿನ ವರ್ಷನೂ ಸಹ ಇದೇ ರೀತಿ ಸಮೃದ್ಧಿಯಾಗಿ ಫಸಲು ಬರಲಿ ಅಂತ ರೈತರು ಪ್ರಾರ್ಥಿಸ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆನೂ ಸಹ ಇದೆ. ಸಂಕ್ರಾಂತಿ ಹಬ್ಬ ಅಂದ ಕೂಡಲೇ ಸೂರ್ಯನಿಗೆ ಅರ್ಘ್ಯ ಕೊಡುವುದು, ಮನೆ ದೇವರ ಪೂಜೆ ಮಾಡುವುದು, ಗೋಪೂಜೆ ಮಾಡುವುದು, ದನಗಳನ್ನು ಕಿಚ್ಚಾಯಿಸುವುದು, ನಂತರ ರಾಶಿ ಪೂಜೆ ಮಾಡುವುದು. ಗೋಪೂಜೆಗಳನ್ನ ನೀವು ಮಾಡ್ಕೋಬಹುದು. ಸಿಟಿಗಳ ಕಡೆ ಎಲ್ಲ ಇರೋರು ಹಸುಗಳು ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಇದ್ದರೆ ಪೂಜೆನ ಮಾಡಿ ಹಸುಗಳಿಗೆ ಹಣ್ಣುಗಳು ಅಥವಾ ಏನಾದರೂ ತಿನ್ನೋಕ್ಕೆ ಕೊಡಬಹುದು. ಅಕ್ಕಪಕ್ಕದಲ್ಲಿ ಎಲ್ಲೂ ಹಸುಗಳಿಲ್ಲ ಅಂತ ಅಂದರೆ ಕಾಮಧೇನುವಿನ ಪೂಜೆನ ನೀವು ಮಾಡ್ಕೊಬೋದಾಗತ್ತೆ ಸಂಕ್ರಾಂತಿ ಹಬ್ಬದ ದಿನ. ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಟೈಮ್ನಲ್ಲಿ ಎಳ್ಳು ಬೆಲ್ಲನ ಹಂಚ್ತಾರೆ. ಮನೆಯಲ್ಲೇ ಎಳ್ಳು ಬೆಲ್ಲನ ಮಾಡಿ ಎಲ್ಲರಿಗೂ ಹಂಚ್ತಾರೆ. ಅಂದರೆ ಸಂಬಂಧಿಕರಾಗಿರ್ಬೋದು, ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು, ಎಳ್ಳು ಬೆಲ್ಲನ ಹಂಚ್ತಾರೆ. ನಾಣ್ಣುಡಿನೇ ಇದೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಅಂತ. ಈ ಚಳಿಗಾಲದಲ್ಲಿ ಎಳ್ಳು ಬೆಲ್ಲ ತಿನ್ನೋದು ಬಹಳನೇ ಮೈಗೆ ಒಳ್ಳೆಯದು. ಅಂದರೆ ಎಳ್ಳು ಬೆಲ್ಲಕ್ಕೆ ಏನೇನು ಪದಾರ್ಥ ಹಾಕ್ತೀವಿ? ಎಳ್ಳು, ಬೆಲ್ಲ, ಕೊಬ್ಬರಿ, ಕಡಲೆ ಬೀಜ ಇವೆಲ್ಲವೂ ಚಳಿಗಾಲದಲ್ಲಿ ದೇಹಕ್ಕೆ ಬಹಳನೇ ಆರೋಗ್ಯಕರ ಅಂತ ಹೇಳ್ಬೋದು. ಈ ಸಂಕ್ರಾಂತಿ ಹಬ್ಬದಲ್ಲಿ ಯಾವ ರೀತಿ ಹಬ್ಬದ ಅಡುಗೆ ಮಾಡ್ಕೊತೀವಿ ಅಂತ ಅಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಚಳಿಗಾಲದಲ್ಲಿ ಹಸಿಕಾಳಿನ ಕಾಲ, ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ಸಾರು ಅಥವಾ ಇತ್ಕದ ಬೇಳೆ ಸಾರು, ಇತ್ಕದ ಬೇಳೆ ಪಾಯಸ, ಇತ್ಕದ ಬೇಳೆಯಲ್ಲೇ ಸ್ವೀಟನ್ನು ಮಾಡಿ ನಾವು ಸಂಕ್ರಾಂತಿ ಹಬ್ಬದಲ್ಲಿ ತಿಂತೀವಿ. ಹಾಗೆ ಸಂಕ್ರಾಂತಿ ಹಬ್ಬದಲ್ಲಿ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಇದನ್ನೆಲ್ಲ ಬೇಯಿಸಿ ದೇವರಿಗೆ ನೈವೇದ್ಯ ಮಾಡಿ ನಂತರ ನಾವು ಸಹ ತಿಂತೀವಿ. ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಎಳ್ಳು ಬೆಲ್ಲನ ಬೀರ್ತೀವಿ ಸಂಕ್ರಾಂತಿ ಹಬ್ಬದಲ್ಲಿ. ಯಾವ ರೀತಿ ಎಳ್ಳು ಬೆಲ್ಲ ಬೀರೋದು ಅಂತ ಅಂದರೆ ಒಂದು ಪ್ಲೇಟ್ನಲ್ಲಿ ಎಳ್ಳು ಬೆಲ್ಲದ ಪ್ಯಾಕೆಟು, ಮನೆಯಲ್ಲೇ ಮೊದಲೇ 3 ದಿವಸ ಮುಂಚೆನೇ ಎಳ್ಳು ಬೆಲ್ಲನ ತಯಾರಿ ಮಾಡ್ಕೊಂಡಿರ್ತೀವಿ. ಎಳ್ಳು ಬೆಲ್ಲನ ಒಂದು ಪ್ಯಾಕೆಟ್ ಇಟ್ಕೊಂಡು ಕಬ್ಬನ್ನು ಸ್ವಲ್ಪ ಒಂದು ಚಿಕ್ಕ ತುಂಡು ಕಬ್ಬನ್ನು ಸಹ ಇಟ್ಕೊಂಡು ಬಾಳೆಹಣ್ಣು, ಎಲೆ ಅಡಿಕೆ ಈ ರೀತಿ ಮನೆ ಮನೆಗಳಿಗೆ ಹೋಗಿ ಎಳ್ಳನ್ನು ಬೀರ್ತಾರೆ. ಹಾಗೆ ಸಂಕ್ರಾಂತಿ ಹಬ್ಬದ ವಿಶೇಷತೆಗಳನ್ನ ಹೇಳ್ತಾ ಹೋದರೆ ಸಾಲು ಸಾಲಾಗಿ ಹೇಳ್ತಾ ಹೋಗ್ಬೋದು. ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ ಶಬರಿಮಲೈ ಸ್ವಾಮಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮಕರ ಜ್ಯೋತಿನ ಸಹ ನಾವು ನೋಡಬಹುದು. ಹಾಗೆ ಗವಿಪುರ ಗುಟ್ಟಳ್ಳಿಯಲ್ಲಿರುವಂತಹ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಸೂರ್ಯನ ಕಿರಣಗಳು ಲಿಂಗದ ಮೇಲೆ ಬೀಳುವಂತಹದ್ದು, ಅಂದರೆ ಸೂರ್ಯನ ಕಿರಣಗಳು ಲಿಂಗವನ್ನು ಸ್ಪರ್ಶಿಸುವಂಥದ್ದು ಸಹ ನಾವು ನೋಡಬಹುದು.
ಇದೇ ರೀತಿ Makara Sankranti ಹಬ್ಬದಲ್ಲಿ ವಿಶೇಷತೆ ಹಾಗೂ ಮಹತ್ವ ಬಹಳಷ್ಟು ಇದೆ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಉಪಯುಕ್ತ ಅಂತ ಅನ್ಸಿದ್ರೆ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದಾರೆ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.